ಶುಭೋದಯ, ನಮಸ್ಕಾರ. Welcome to Yoyo Kannada.
ಇಂದು ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಮತ್ತೆ ಇಳಿಕೆ. ಚಿನ್ನ ಪ್ರಿಯರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಚಿನ್ನದ ಬೆಲೆಯು ಮತ್ತು ಇಳಿಕೆಯಾಗಿದೆ. ಚಿನ್ನದ ಬೆಲೆ ಮತ್ತು ಕುಸಿದಿದೆ. ನಿನ್ನೆ ನಾಲ್ಕುನೂರ ಅರವತ್ತು ರೂಪಾಯಿ ತಗ್ಗಿದ್ದ ಆಭರಣ ಚಿನ್ನದ ಬೆಲೆ ಇವತ್ತು ನೂರ ಒಂಬತ್ತು ರೂಪಾಯಿ ಕಡಿಮೆಗೊಂಡಿದೆ. ವಿದೇಶದಲ್ಲೂ ಹೆಚ್ಚಿನ ಕಡೆ ಇದರ ಬೆಲೆ ಕಡಿಮೆಗೊಂಡಿದೆ. ಇನ್ನು ಬೆಳ್ಳಿ ಬೆಲೆಯು ಭರ್ಜರಿ ಕುಸಿತ ಮುಂದುವರಿಸಿದೆ. ಬೆಂಗಳೂರಿನಲ್ಲಿ ಚಿನ್ನ ಬೆಳ್ಳಿ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹದಿನೈದು ಸಾವಿರದ ಎರಡು ನೂರ ಮೂವತ್ತೈದು ರೂಪಾಯಿಯಾಗಿ, ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹದಿಮೂರು ಸಾವಿರದ ಒಂಬೈನೂರ ಅರವತ್ತ ಐದು ರೂಪಾಯಿ ಆಗಿದೆ. ಬೆಳ್ಳಿ ಬೆಲೆ ಒಂದು ಗ್ರಾಂಗೆ ಎರಡು ನೂರ ಎಪ್ಪತ್ತೈದು ರೂಪಾಯಿ ಕಡಿಮೆ ಆಗಿದೆ. ವಿವಿಧ ನಗರಗಳಿರುವ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಒಂದು ಗ್ರಾಂಗೆ ಬೆಂಗಳೂರು ಹದಿಮೂರು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ ಆಗಿ, ಚೆನ್ನೈ ಹದಿನಾಲ್ಕು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಗಿ, ಮುಂಬೈ ಹದಿಮೂರು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ ಆಗಿ, ದೆಹಲಿ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗಿ, ಕೋಲ್ಕತ್ತಾ ಹದಿಮೂರು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ ಆಗಿ, ಕೇರಳ ಹದಿಮೂರು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ ಆಗಿ, ಅಹಮದಾಬಾದ್ ಹದಿಮೂರು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ಆಗಿ, ಜೈಪುರ್ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗಿ, ಲಕ್ನೋ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗಿ, ಭುವನೇಶ್ವರ್ ಹದಿಮೂರು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ ಆಗಿ ಆಗಿದೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಈ ಬೆಲೆಗಳು ಮುಖ್ಯವಾಗಿ ಇರುತ್ತವೆ. ಆದರೆ ಸ್ಥಳೀಯ ಆಭರಣ ಮಾಲೆಗಳಲ್ಲಿ ಮೇಕಿಂಗ್ ಚಾರ್ಜ್ಗಳು, ತೆರಿಗೆಗಳು ಮತ್ತು ಇತರ ಸಣ್ಣ ವ್ಯತ್ಯಾಸಗಳು ಇರಬಹುದು. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಆರ್ಥಿಕ ಬೆಳವಣಿಗೆಗಳು ಮತ್ತು ಮಾರುಕಟ್ಟೆಯ ಚಲನೆಗಳ ಮೇಲೆ ಚಿನ್ನ ಬೆಳ್ಳಿ ಬೆಲೆಗಳು ಅವಲಂಬಿತವಾಗಿರಲಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.